ಸ್ನೇಹಿತರೆ, ಒಂದು ಸಲ ಪಾರ್ವತಿ ಶಿವನನ್ನ ಕುರಿತು ಕೇಳ್ತಾ ಇದ್ದಾಳೆ, ಭೂಮಿ ಮೇಲೆ ಹುಟ್ಟಿದಂಥ ಮನುಷ್ಯ ನಾನಾ ರೋಗ ನಾನಾ ಥರದ ಚಿಂತೆಯಿಂದ ಬಳಲ್ತಾ ಇದ್ದಾನೆ, ಈ ಭವಸಾಗರವನ್ನು ದಾಟುವುದು ಹೇಗೆ ಅಂಥೇಳಿ. ಆಗ ಶಿವ ಹೇಳ್ತಾನಂತೆ, ಭೂಮಿ ಮೇಲೆ ಹುಟ್ಟಿದಂಥ ಮನುಷ್ಯ ಆತ್ಮ ಸಂತೃಪ್ತಿ ಪಡಿಬೇಕು, ಈ ಭವಸಾಗರವನ್ನು ದಾಟಿಸುವಂಥ ಶಕ್ತಿ ಕೇವಲ ರಾಮನಾಮಕ್ಕೆ ಮಾತ್ರ ಸಾಧ್ಯ ಅಂಥೇಳಿ. ಅದರಲ್ಲೂ ಈ ಕಲಿಯುಗದಲ್ಲಿ ರಾಮನಾಮಕ್ಕೆ ಅಷ್ಟೊಂದು ಶಕ್ತಿ ಅದ ಅಂತ. ಇವತ್ತು ಈ ರಾಮಾಯಣದಲ್ಲಿ ಬರುವಂಥ ಈ ಏಳೂ ಕಾಂಡಗಳನ್ನು ನಿತ್ಯ ಮನೆಯಲ್ಲಿ ಪಾರಾಯಣ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೇನಂತ. ಯಾಕಂದರೆ ನಮ್ಮ ಪೂರ್ವಜರು ಹೇಳ್ತಿದ್ರು, ನಿತ್ಯ ಮನೆಯಲ್ಲಿ ರಾಮಾಯಣದ ಕಾಂಡಗಳನ್ನು ಓದಬೇಕು ಅಂಥೇಳಿ. ಆದರೆ ಈಗ ಸಮಯದ ಅಭಾವ ಎಲ್ರಿಗೂ ಇರೋದ್ರಿಂದ ಈ ಕಾಂಡಗಳನ್ನು ಓದಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಈ ಸಪ್ತಕಾಂಡಗಳು ಅಂತ ಹೇಳ್ತೇವೆ. ಅವುಗಳು ಅಂದರೆ ಬಾಲಕಾಂಡ, ಅಯೋಧ್ಯಕಾಂಡ, ಅರಣ್ಯಕಾಂಡ, ಕಿಷ್ಕಿಂಧಾಕಾಂಡ, ಸುಂದರಕಾಂಡ, ಯುದ್ಧಕಾಂಡ ಮತ್ತು ಕೊನೆಯದಾಗಿ ಉತ್ತರಕಾಂಡ. ಈ ಏಳೂ ಕಾಂಡಗಳನ್ನು ಮನೆಯಲ್ಲಿ ಅಧ್ಯಯನ ಮಾಡೋದ್ರಿಂದ ಮನೆತನಕ್ಕೆ ಬಹಳನೇ ಒಳ್ಳೆಯದು ಅಂಥೇಳಿ ಈ ಏಳೂ ಕಾಂಡಗಳನ್ನು ಒಂದೇ ಒಂದು ಶ್ಲೋಕದಲ್ಲಿ ಹೇಳ್ಕೊಡ್ತೀನಿ ಇವತ್ತು. ಈ ಶ್ಲೋಕವನ್ನು ನಿತ್ಯ ನೀವು ಪಾರಾಯಣ ಮಾಡೋದು, ಪಾರಾಯಣ ಮಾಡಲಿಕ್ಕೆ ಆಗದೇ ಇದ್ದರೆ ನಿತ್ಯ ಕೇಳಿದರೆ ಸಾಕು. ನೀವು ನಿತ್ಯ ಈ ಏಳೂ ಕಾಂಡಗಳ ಒಂದು ಶ್ಲೋಕವನ್ನು ಮನೆಯಲ್ಲಿ ಕೇಳೋದ್ರಿಂದ, ಮಕ್ಕಳಿಗೂ ಕೇಳಿಸ್ರಿ, ಮನೆಯವರೆಲ್ಲರೂ ಕೇಳೋದ್ರಿಂದ ನಮ್ಮ ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ ಅಂಥೇಳಿ ಇವತ್ತು ವಿಶೇಷವಾಗಿ ಏಳು ಕಾಂಡದ ಒಂದು ಶ್ಲೋಕ, ಸಪ್ತಕಾಂಡ ರಾಮಾಯಣ ಶ್ಲೋಕ ಇದು. ಪ್ರತಿಯೊಂದು ಕಾಂಡಗಳು ಇದರಲ್ಲಿ ಬರ್ತದೆ. ಶ್ಲೋಕವನ್ನು ಹೇಳ್ತೇನೆ ನೋಡ್ರಿ. ಮೊದಲಿದ್ದು ಬಾಲಕಾಂಡ. ಕಾಕಪಕ್ಷಧರಂ ದೇವಂ ವನಮಾಲಾ ವಿಭೂಷಿತಂ ಶ್ರೀರಾಮಂ ಬಾಲಕಂ ಧ್ಯಾಯೇತ್ ಬಾಲಕಾಂಡೇ ಮುನೀಶ್ವರಃ. ಈ ಬಾಲಕಾಂಡದಲ್ಲಿ ಶ್ರೀರಾಮದೇವರು ಬಾಲರೂಪದಲ್ಲಿ ಇರುವ ಈ ಕಾಂಡವನ್ನು ಮನೆಗೆ ಬಹಳನೇ ಒಳ್ಳೆಯದು ಅಂತ ಹೇಳಿ ಈ ಎರಡೇ ಎರಡು ಸಾಲಿನ ಶ್ಲೋಕದಲ್ಲಿ ಬಾಲಕಾಂಡದ ಬಗ್ಗೆ ಹೇಳ್ತಾ ಇದ್ದಾರೆ. ಮುಂದೆ ಬರೋದು ಅಯೋಧ್ಯಾಕಾಂಡ. ಸೀತಾದೇವಿಯುತಂ ವೀರಂ ಸರ್ವಭೂಷಣಭೂಷಿತಂ ಸೀತಾಪತಿಂ ಹರಿಂ ಧ್ಯಾಯೇ ಅಯೋಧ್ಯಾಕಾಂಡ ಉತ್ತಮೇ. ಸೀತಾ ವಿವಾಹ ಅಂದರೆ ಸೀತೆಯೊಂದಿಗೆ ವಿವಾಹ ಆಗೋದು, ನಂತರ ಪಟ್ಟಾಭಿಷೇಕದಿಂದ ಅವನು ದೂರ ಉಳಿಯೋದು, ಇದೆಲ್ಲವೂ ಅಯೋಧ್ಯಾಕಾಂಡದಲ್ಲಿ ಬರ್ತದೆ. ಅಯೋಧ್ಯಾಕಾಂಡದಲ್ಲಿ ಆತ ಬೆಳೆದು ವಿಶ್ವಾಮಿತ್ರನೊಂದಿಗೆ ಕಾಡಿಗೆ ಹೋಗಿದ್ದು ಅವೆಲ್ಲವೂ ಅಯೋಧ್ಯಾಕಾಂಡದಲ್ಲಿ, ಮತ್ತೆ ಮರಳಿ ಸೀತೆಯನ್ನು ವಿವಾಹ ಮಾಡ್ಕೊಂಡು ಬಂದದ್ದು ಅಯೋಧ್ಯಾಕಾಂಡದಲ್ಲಿ ಬರ್ತದೆ. ನಂತರ ಬರೋದು ಅರಣ್ಯಕಾಂಡ. ಈ ಅರಣ್ಯಕಾಂಡದಲ್ಲಿ ಜಟಿಲಂ ಚೀರವಸನಂ ದಂಡಕಾರಣ್ಯವಾಸಿನಂ ಮುನಿವೇಷಧರಂ ಧ್ಯಾಯೇದ್ ಅರಣ್ಯೇ ಕಾಂಡ ಉತ್ತಮೇ. ಈ ಅರಣ್ಯಕಾಂಡದಲ್ಲಿ ಶ್ರೀರಾಮದೇವರು ವನವಾಸಕ್ಕೆ ಹೋಗಿದ್ದು, ಆ ಒಂದು ಮುನಿವೇಷಧರಂ, ಮುನಿವೇಷದ ರೂಪದಲ್ಲಿದ್ದಂಥ ಶ್ರೀರಾಮದೇವರ ಸ್ಮರಣೆ ಮಾಡೋದ್ರಿಂದ ಅರಣ್ಯಕಾಂಡ ಅಂತ ಅಲ್ಲಿ ವನವಾಸವನ್ನು ತೆಗೆದಂಥ ಶ್ರೀರಾಮದೇವರ ಸ್ಮರಣೆಯನ್ನು ಮಾಡಿದರೆ ನಮ್ಮ ಸಂಕಷ್ಟಗಳು ದೂರ ಆಗ್ತದ ಅಂಥೇಳಿ ಅರಣ್ಯಕಾಂಡದಲ್ಲಿ ಹೇಳ್ತಾರೆ. ಮುಂದೆ ಬರೋದು ಕಿಷ್ಕಿಂಧ ಕಾಂಡ. ಇಲ್ಲಿ ಕಿಷ್ಕಿಂಧ ಕಾಂಡದಲ್ಲಿ ಶ್ರೀರಾಮದೇವರು ಆಂಜನೇಯ ಮತ್ತು ಸುಗ್ರೀವಾದಿಗಳನ್ನು ಭೇಟಿಯಾಗಿದ್ದು ಕಿಷ್ಕಿಂಧ ಕಾಂಡದಲ್ಲಿ ಬರ್ತದೆ. ಸುಗ್ರೀವಾದಿಯುತಂ ಶ್ರೀಶಂ ಭಕ್ತಾಂಕಾವೃತಶ್ಮೀಶ್ವರಂ ಸರ್ವದೇವೋತ್ತಮಂ ಧ್ಯಾಯೇತ್ ಕಿಷ್ಕಿಂಧ ಕಾಂಡ ಉತ್ತಮೇ. ಕಾಂಡದಲ್ಲಿ ಅತ್ಯಂತ ಉತ್ತಮವಾಗಿರುವುದು ಕಿಷ್ಕಿಂಧ ಕಾಂಡ ಅಂಥೇಳಿ. ಯಾಕಂದರೆ ಯಾವಾಗ ಆಂಜನೇಯ ದೇವರು ಶ್ರೀರಾಮದೇವರಿಗೆ ಭೇಟಿಯಾದರೂ ಅಲ್ಲಿಯೇ ಎಷ್ಟೋ ರಾಮನ ಎಷ್ಟೋ ಸಂಕಷ್ಟಗಳೆಲ್ಲವೂ ಕಳೀತಂತೆ. ಅದಕ್ಕಾಗಿ ಕಿಷ್ಕಿಂಧ ಕಾಂಡದಲ್ಲಿ ಆಂಜನೇಯ ಮತ್ತು ಶ್ರೀರಾಮದೇವರು ಭೇಟಿಯಾಗಿದ್ದನ್ನು ನಾವು ಮನೆಯಲ್ಲಿ ಓದಬೇಕಂತೆ. ಆ ರೀತಿ ನಮಗೂ ಎಂತಹ ಸಂಕಷ್ಟಗಳು ಬಂದರೂ ಕೂಡ ಅವೆಲ್ಲವೂ ಕಳೆದು ಹೋಗ್ತದಂತ. ಅದಕ್ಕಾಗಿ ಕಿಷ್ಕಿಂಧ ಕಾಂಡ ಬಹಳನೇ ಒಳ್ಳೆಯ ಕಾಂಡ ಅಂಥೇಳಿ. ಇನ್ನು ಮುಂದೆ ಬರೋದು ಸುಂದರಕಾಂಡ. ಈ ಸುಂದರಕಾಂಡವನ್ನು ನಾವು ಏನಾದರೂ ಮನಸ್ಸಿನಲ್ಲಿ ಅಂದುಕೊಂಡು ಸುಂದರಕಾಂಡವನ್ನು ನಾವು ಸಂಕಲ್ಪಪೂರ್ವಕವಾಗಿ ಮನೆಯಲ್ಲಿ ಓದಿದಾಗ ನಾವು ಅಂದುಕೊಂಡ ಕೆಲಸಗಳು ಆಗ್ತದೆ, ಇಷ್ಟಾರ್ಥಗಳು ಸಿದ್ಧಿ ಆಗ್ತದೆ ಅನ್ನೋದಕ್ಕೆ ಸುಂದರಕಾಂಡಗಳು ಮನೆಯಲ್ಲಿ ಪಾರಾಯಣ ಮಾಡ್ತಾ ಇರಬೇಕು ಅಂಥೇಳಿ ನಮ್ಮ ಪೂರ್ವಜರು ಹೇಳ್ತಿದ್ರು. ಚಂದ್ರಬಿಂಬ ಸಮಾಕಾರಂ ವಾಂಛಿತಾರ್ಥ ಪ್ರದಾಯಕಂ ಹನುಮತ್ ಸೇವಿತಂ ಧ್ಯಾಯೇ ಸೌಂದರ್ಯೇ ಕಾಂಡ ಉತ್ತಮಂ. ಈ ಸುಂದರಕಾಂಡ ಅತ್ಯಂತ ಸುಂದರವಾಗಿದೆ ಅಂಥೇಳಿ ಯಾವಾಗ ಆಂಜನೇಯ ಸಮುದ್ರ ಲಂಘನವನ್ನು ಮಾಡಿ ಸೀತೆಯನ್ನು ಭೇಟಿಯಾಗಿ ಶ್ರೀರಾಮಚಂದ್ರ ನಿಮ್ಮ ಬರ್ತಾ ಇದ್ದಾನೆ, ನಿಮ್ಮನ್ನು ಬಿಡಿಸ್ಕೊಂಡು ಹೋಗ್ತಾನೆ ಅಂಥೇಳಿ ಸೀತಾದೇವಿಗೆ ಅಭಯವನ್ನು ಕೊಡ್ತಾನೆ. ನಾವು ಹತ್ತಿರದಲ್ಲೇ ಇದ್ದೇವೆ, ರಾಮನೊಂದಿಗೆ ರಾವಣನೊಂದಿಗೆ ಶ್ರೀರಾಮದೇವರು ಯುದ್ಧವನ್ನು ಮಾಡ್ತಾರೆ, ಬರ್ಲಿಕ್ಕತ್ತಾರ ಅಂಥೇಳಿ ಆಕೆಗೆ ಶುಭ ಸಂದೇಶವನ್ನು ಕೊಡಲಿಕ್ಕೆ ಹೋದಾಗ ಈ ಸುಂದರಕಾಂಡ ಅದಕ್ಕಾಗಿ ಸುಂದರಕಾಂಡ ಬಹಳನೇ ಪ್ರಸಿದ್ಧಿ ಕಾಂಡ. ಯಾವಾಗ ಸೀತಾದೇವಿಗೆ ಹೋಗಿ ಭೇಟಿಯಾಗಿ ಆಕೆ ಶೋಕದಲ್ಲಿರುವಂಥ ಪರಿಸ್ಥಿತಿಯಲ್ಲಿ ಆಂಜನೇಯ ದೇವರು ಹೋಗಿ ಭೇಟಿ ಆಗ್ತಾರೋ ಆಗ ಅದಕ್ಕಾಗಿ ಮನೆಯಲ್ಲಿ ಇದನ್ನು ನಾವು ಹೇಳೋದ್ರಿಂದ ನಮ್ಮ ಮನಸ್ಸಿನ ಶೋಕಗಳು, ಮನೆಯಲ್ಲಿರುವಂಥ ಯಾವುದಾದ್ರೂ ಕಷ್ಟಗಳಿರ್ತದೆ, ಏನಾದರೂ ತೊಂದರೆಗಳಿದ್ದರೆ ಸುಂದರಕಾಂಡ ಪಾರಾಯಣ ನಿಮಗೆ ಮಾಡ್ಲಿಕ್ಕೆ ಆಗದೇ ಇದ್ದರೆ ಬೇರೆಯವ್ರ ಕಡೆಯಿಂದ ಮಾಡಿಸಿದ್ರೂ ನಡೀತದೆ. ಈ ಸುಂದರಕಾಂಡ ಪಾರಾಯಣ ಮಾಡೋದ್ರಿಂದ ಮನುಷ್ಯನ ಸಂಕಷ್ಟಗಳೆಲ್ಲವೂ ಪೀಡಾ ಪರಿಹಾರ ಆಗ್ತದೆ. ಮನೆಯಲ್ಲಿ ಏನೇ ದೋಷ ಇದ್ದರೂ ಕೂಡ ಪರಿಹಾರ ಆಗ್ತದೆ ಅನ್ನೋದಕ್ಕೆ ಸುಂದರಕಾಂಡ ಒಂದು ದೊಡ್ಡ ಪರಿಹಾರ ಅಂತ ಹೇಳ್ತೇವೆ. ಇನ್ನು ಮುಂದೆ ಬರೋದು ಯುದ್ಧಕಾಂಡ ಅಂಥೇಳಿ. ಯುದ್ಧಕಾಂಡ ಇದು ಆರನೆಯ ಕಾಂಡ. ಇದರಲ್ಲಿ ರಾಮ ಮತ್ತು ರಾವಣನ ನಡುವೆ ಯುದ್ಧ ಆಗ್ತದೆ. ಜಗತ್ ಕಲ್ಯಾಣಕ್ಕಾಗಿ ಶ್ರೀ ವಿಷ್ಣು ದೇವರು ಮನುಷ್ಯ ರೂಪದಲ್ಲಿ ರಾಮಾವತಾರ ತಾಳಿ ಬಂದು ಈ ರಾವಣನನ್ನು ಸಂಹಾರ ಮಾಡಿದ್ದು. ಅತೀ ಶಕ್ತಿವಾನ ಆಗಿರುವಂಥ ಈ ರಾವಣ ಲೋಕಕಂಟಕನಾಗ್ಬಿಟ್ಟಿರ್ತಾನೆ. ಅದಕ್ಕಾಗಿ ಸಾಕ್ಷಾತ್ ಶ್ರೀ ವಿಷ್ಣು ದೇವರೇ ರಾಮನ ರೂಪವನ್ನು ತಾಳಿ ಅವನೊಂದಿಗೆ ಯುದ್ಧ ಮಾಡಬೇಕಾಗ್ತದೆ. ಅದಕ್ಕಾಗಿ ರಾವಣಾದೀನಿ ಹಂತಾರಂ ಬ್ರಹ್ಮರುದ್ರಾದಿ ಸೇವಿತಂ ಸೀತಾದೇವಿಯುತಂ ಯುದ್ಧೇ ರಾಮಂ ಧ್ಯಾಯೇ ಧೃತಂ ವಿಜಯಂ. ಈ ರೀತಿಯಾಗಿ ಯುದ್ಧಕಾಂಡ, ನಂತರ ಬರುವುದೇ ಉತ್ತರಕಾಂಡ. ಅಗಸ್ತ್ಯಾದಿ ಮುನಿ ಸ್ತುತ್ಯಂ ವಾಂಛಿತಾರ್ಥಪ್ರದಾಯಕಂ ಸರ್ವದೇವೋತ್ತಮಂ ಧ್ಯಾಯೇದುತ್ತರೇ ಉತ್ತರಕಾಂಡಮಂ. ಈ ಉತ್ತರಕಾಂಡದಲ್ಲಿ ಎಲ್ಲ ಋಷಿಮುನಿಗಳು ವಿಷ್ಣು ದೇವರನ್ನು ಸ್ತುತಿ ಮಾಡ್ತಾ ಇದ್ದಾರೆ, ಅಂದರೆ ರಾಮದೇವರನ್ನು ಸ್ತುತಿ ಮಾಡ್ತಾ ಇದ್ದಾರೆ. ಜಗತ್ ಕಲ್ಯಾಣಕ್ಕಾಗಿ ರಾಮಾವತಾರವನ್ನು ತಾಳಿ ಮನುಷ್ಯ ರೂಪದಲ್ಲಿ ಪಡಬಾರದ ನಾನಾ ಕಷ್ಟಗಳನ್ನೆಲ್ಲ ಪಟ್ಟು ಕೊನೆಗೆ ಎಲ್ಲ ರಾಕ್ಷಸ ಸಂಹಾರವನ್ನು ಮಾಡಿ ಭೂಭಾರವನ್ನು ಇಳಿಸ್ತಾರೆ. ಅದಕ್ಕಾಗಿ ಈ ರಾಮಾವತಾರದಲ್ಲಿ ಕೊನೆಯದಲ್ಲಿ ಉತ್ತರಕಾಂಡ ಏನು ಬರ್ತದಲ್ಲ, ಮುನಿಗಳು ಸ್ತುತಿಯನ್ನು ಮಾಡಿರುವಂಥ ಒಂದು ಕಾಂಡ ಅಂಥೇಳಿ. ಅದಕ್ಕಾಗಿ ಈ ಸಪ್ತಕಾಂಡಗಳ ಶ್ಲೋಕ ಪೂರ್ಣ ಒಂದ್ಸಲ ಹೇಳಿಬಿಡ್ತೀನಿ, ಇದನ್ನು ಸರಿಯಾಗಿ ಕೇಳಿಸ್ಕೊಳ್ರಿ. ನಿತ್ಯ ಮನೆಯಲ್ಲಿ ಈ ಏಳೂ ಕಾಂಡಗಳನ್ನು ಈ ಶ್ಲೋಕ ರೂಪದಲ್ಲಿ ಹೇಳೋದ್ರಿಂದ ನಮ್ಮ ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ. ಹೇಳ್ತಾ ಹೋಗ್ತೀನಿ ನೋಡ್ರಿ. ಬಾಲಕಾಂಡೇ ಕಾಕಪಕ್ಷಧರಂ ದೇವಂ ವನಮಾಲಾ ವಿಭೂಷಿತಂ ಶ್ರೀರಾಮಂ ಬಾಲಕಂ ಧ್ಯಾಯೇದ್ ಬಾಲಕಾಂಡೇ ಮುನೀಶ್ವರ. ಅಯೋಧ್ಯಾಕಾಂಡೇ ಸೀತಾದೇವಿಯುತಂ ವೀರಂ ಸರ್ವಭೂಷಣಭೂಷಿತಂ ಸೀತಾಪತಿಂ ಹರಿಂ ಧ್ಯಾಯೇದ್ ಅಯೋಧ್ಯಾಕಾಂಡ ಉತ್ತಮೇ. ಅರಣ್ಯಕಾಂಡೇ ಜಟಿಲಂ ಚೀರವಸನಂ ದಂಡಕಾರಣ್ಯವಾಸಿನಂ ಮುನಿವೇಷಧರಂ ಧ್ಯಾಯೇದ್ ಅರಣ್ಯೇ ಕಾಂಡ ಉತ್ತಮೇ. ಕಿಷ್ಕಿಂಧಾಕಾಂಡೇ ಸುಗ್ರೀವಾದಿಯುತಂ ಶ್ರೀಶಂ ಭಕ್ತಾಂಕಾವೃತಮೀಶ್ವರಂ ಸರ್ವದೇವ ಉತ್ತಮಂ ಧ್ಯಾಯೇತ್ ಕಿಷ್ಕಿಂಧಕಾಂಡ ಉತ್ತಮೇ. ಸುಂದರಕಾಂಡ ಚಂದ್ರಬಿಂಬ ಸಮಾಕಾರಂ ವಾಂಛಿತಾರ್ಥಪ್ರದಾಯಕಂ ಹನುಮತ್ಸೇವಿತಂ ಧ್ಯಾಯೇತ್ ಸೌಂದರ್ಯೇ ಕಾಂಡ ಉತ್ತಮಂ. ಯುದ್ಧಕಾಂಡೇ ರಾವಣಾದೀನಿಹಂತಾರಂ ಬ್ರಹ್ಮಾರುದ್ರಾದಿಸೇವಿತಂ ಸೀತಾದೇವಿಯುತಂ ಯುದ್ಧೇ ರಾಮಂ ಧ್ಯಾಯೇದೃದಂಬುಜೇ. ಉತ್ತರಕಾಂಡೇ ಅಗಸ್ತ್ಯಾದಿಮುನಿಸ್ತುತ್ಯಂ ವಾಂಛಿತಾರ್ಥಪ್ರದಾಯಕಂ ಸರ್ವದೇವೋತ್ತಮಂ ಧ್ಯಾಯೇದುತ್ತರೇ ಕಾಂಡ ಉತ್ತಮೇ. ಈ ರೀತಿಯಾಗಿ ಸಂಕ್ಷಿಪ್ತ ರೂಪದಲ್ಲಿ ಸಪ್ತಕಾಂಡಗಳನ್ನು ಸ್ಮರಣೆ ಮಾಡೋದ್ರಿಂದ ಸಂಕಷ್ಟಗಳು ದೂರ ಆಗ್ತದೆ, ಮನೆಗೂ ಕೂಡ ಒಳ್ಳೆಯದಾಗ್ತದೆ. ಸರಳವಾಗಿ ತಿಳಿಸ್ಕೊಟ್ಟೇನಂತ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.